ಗುಬ್ಬಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಜಾತಿಗಳ ಅಭಿವೃದ್ಧಿ ನಿಗಮದ ಗಂಗಾ ಕಲ್ಯಾಣ ಯೋಜನೆಯ 43 ಫಲಾನುಭವಿಗಳಿಗೆ ಶಾಸಕ ಎಸ್ಆರ್ ಶ್ರೀನಿವಾಸ್ ರವರು ಪಂಪ್ ಮೋಟಾರ್ ಹಾಗೂ ಪೂರಕ ಸಾಮಗ್ರಿಗಳನ್ನು ವಿತರಿಸಿದರು. ಹಾಗೂ ಮುಂದಿನ ವಾರ ಇನ್ನು 30 ಫಲಾನುಭವಿಗಳಿಗೆ ಪಂಪ್ ಮೋಟಾರ್ ವಿತರಣೆ ಮಾಡಲಾಗುವುದೆಂದು ತಿಳಿಸಿದರು. ನಾನು ಮತ್ತು ಕುಣಿಗಲ್ ಶಾಸಕ ರಂಗನಾಥ್ ದೆಹಲಿಗೆ ವೈಯಕ್ತಿಕ ವಿಚಾರವಾಗಿ ಹೋಗಿದ್ವು. ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಮಾಧ್ಯಮದವರ ಸೃಷ್ಟಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಕೆಆರ್ ವೆಂಕಟೇಶ್, ರೇಣುಕಾರಾಧ್ಯ ಸೇರಿದಂತೆ ಗಂಗಾ ಕಲ್ಯಾಣ ಯೋಜನೆಯ ಫಲಾನುಭವಿಗಳು ಹಾಜರಿದ್ದರು.
ಪಂಪು ಮೋಟರ್ ಕೊಟ್ಟಿಲ್ಲ, ಹಳೆ ಅಮೌಂಟ್ ರಿಲೀಸ್ ಆಗ್ತಿಲ್ಲ. ವಾಲ್ಮೀಕಿ ನಿಗಮದಲ್ಲಿ ಹಣ ದುರುಪಯೋಗ ಆಗಿದೆ, ಅದೆಲ್ಲ ಒಂದೊಂದು ಕಾರಣಕ್ಕೆ ಪೆಂಡಿಂಗ್ ಇತ್ತು. ಈಗ ಅವೆಲ್ಲ ಕ್ಲಿಯರ್ ಆಗಿ ಕೊಡ್ತಾ ಇದ್ದೀವಿ. ಇವತ್ತು 43 ಜನಕ್ಕೆ ಕೊಡ್ತಾ ಇದ್ದೀವಿ, ಇನ್ನೂ 30 ಜನಕ್ಕೆ ಕೊಡಬೇಕಾಗಿದೆ. ನೆಕ್ಸ್ಟ್ ಮುಂದಿನ ವಾರದಲ್ಲಿ ಮಿಕ್ಕಿದೆಲ್ಲ ಕೊಡ್ತಕ್ಕಂಥ ಮಾಡ್ತೀವಿ. ಡೆಲ್ಲಿ ಹೋಗಿದ್ದೆ ಬೇರೆ ವಿಚಾರ. ನಾನು ಡೆಲ್ಲಿಗೆ ಹೋಗಿ ಇಳಿತಿದ್ದಂಗೆ ನಾನು ನೋಡಿದೆ ಇದರಲ್ಲಿ ಪೇಪರಲ್ಲಿ ಎಲ್ಲ ನಿಮ್ಮ ಮೀಡಿಯಾದವರೆಲ್ಲ ನಮ್ಮನ್ನು ಹುಡ್ಕಾಡ್ತಿದ್ರು. ಯಾಕೆ ಹಿಂಗೆ ಹುಡ್ಕಾಡ್ತಾರೆ ಅಂತಂದರೆ, ಇಲ್ಲೆಲ್ಲ ಹಾಕೊಂಡು ಹೊಡಿತಿದ್ವಿ ಬೆಂಗಳೂರಾಗೆಲ್ಲ. ಅದಕ್ಕೆ ಅಲ್ಲಿ ನಾವು ಏನ್ಕೋ ಬೇರೆ ವಿಚಾರಕ್ಕೆ ಹೋದ್ರೆ ನೀವು ಪೂರಾ ಸಿಎಂ ಚೇಂಜ್ ಮಾಡಕ್ಕೆ ಹೋಗಿವ್ರಿ. ನಾನು ರಂಗನಾಥ್ ಇಬ್ರು ಹೋಗ್ಬಿಟ್ಟು ಸಿಎಂ ಚೇಂಜ್ ಮಾಡ್ತೀವಾ? ಸುಮ್ಮನೆ ನಿಮಗೆ ಪೇಪರ್ ಇದು ಟಿವಿ ಓಡಬೇಕು ಹಾಕ್ತೀರ ಅಷ್ಟೇ. ನಾವೇನು ಸಿಎಂ ವಿಚಾರಕ್ಕೆ ಹೋಗಿರ್ಲಿಲ್ಲ, ನಾವು ಹೋಗಿದ್ದೆ ಬೇರೆ ವಿಚಾರ.
Chalukya News, ಜನರಿಗೋಸ್ಕರ.